ಅಂದರೆ ಅವಾಗ ಹೇಗೆ ಅಂತ ಅಂದರೆ, ಸೊ ಇವಾಗ Miss Karnataka beauty pageant win ಆದ್ರೂ ಆಲ್ಮೋಸ್ಟ್ ಯಾರಿಗೂ ಕೂಡ ಗೊತ್ತಾಗ್ತಾನೆ ಇರಲಿಲ್ಲ. Because until unless ಅದಕ್ಕೆ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಮೀಡಿಯಾ ಕವರೇಜ್ ಇದ್ದು, ಸೊ ಅದು ಆ ಥರ ಎಲ್ಲ ಟೈಮಲ್ಲಿ ಬಂದರೆ ಮಾತ್ರ ಗೊತ್ತಾಗ್ತಾ ಇತ್ತು. ಅದು ಬಿಟ್ಟರೆ ನಾವು ಫೇಸ್ಬುಕ್ನ ಸ್ವಲ್ಪ ಮಟ್ಟಿಗೆ ಯೂಸ್ ಮಾಡ್ತಿದ್ವಿ ಹೊರತು, ಸೊ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಅಥವಾ ಇವಾಗಿರೋಷ್ಟು ನೀವು ಹೇಳ್ದಂಗೆ ಸೋಷಿಯಲ್ ಮೀಡಿಯಾ ಎಕ್ಸ್ಪೋಜರ್ ಏನಿತ್ತು ಅದಷ್ಟು ಇರಲಿಲ್ಲ ಆಗ. ಸೊ ಏನೇ ಸೋಷಿಯಲ್ ಮೀಡಿಯಾ ಎಕ್ಸ್ಪೋಜರ್ ಇಲ್ಲದೆ ಹೋದ್ರೂ ಕೂಡ, ಸೊ ಎಲ್ಲೋ ಒಂದು ಕಡೆ that to something ಅಂದರೆ ಚಾಲೆಂಜಿಂಗ್ ಅಂತ ಹೇಳ್ಬೋದು. ಆ್ಯಂಡ್ ಯಾವಾಗ ಸೋಷಿಯಲ್ ಮೀಡಿಯಾ ಎಕ್ಸ್ಪೋಜರ್ ಇರಲ್ಲ, ನಮಗೆ ಈ ರೀತಿ ಕಾಂಟೆಸ್ಟ್ಗಳು ಎಲ್ಲಿ ನಡೀತಾ ಇದೆ, ಇವೆಂಟ್ಸ್ ಎಲ್ಲಿ ನಡೆಯುತ್ತೆ, ಸೊ ಅಥವಾ ಬೇರೆ ಪಾರ್ಟಿಸಿಪೆಂಟ್ಸ್ ಇದಕ್ಕೆ ಯಾವ ರೀತಿ ಪ್ರಿಪೇರ್ ಆಗಿದ್ದಾರೆ ಯಾವುದು ಗೊತ್ತಾಗ್ತಾ ಇರಲಿಲ್ಲ. ಸೊ ಇವಾಗ ಬರ್ತಿರೋರ್ಗೆ ಹಾಗಲ್ಲ. ಸೊ ಎಲ್ಲಿ ಇವೆಂಟ್ ನಡೀತಾ ಇದೆ, ಯಾವ ಇಯರಲ್ಲಿ ನಡೆಯುತ್ತೆ, ಯಾವ ಮಂತಲ್ಲಿ ನಡೆಯುತ್ತೆ, ಏನು ಪರ್ಟಿಕ್ಯುಲರ್ ಇವೆಂಟ್ ಇದು, ಆ್ಯಂಡ್ ಇದಕ್ಕೆ ಪ್ರೀವಿಯಸ್ಲಿ ಬಂದಿರೋಂಥ ಕಂಟೆಸ್ಟೆಂಟ್ಸ್ ಅವ್ರುಗಳು ಕೂಡ ಒಂದಷ್ಟು ವ್ಲಾಗ್ಸ್ ಆಗಿರ್ಬೋದು ಅಥವಾ ಅವ್ರ ಒಪಿನಿಯನ್ನ ಹಂಚ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಾರೆ. So somewhere it is easier ಆ ಥರ ಅಂತ ಅನ್ಸುತ್ತೆ ನನಗೆ.
ಎಸ್, ಸೊ ಈ ಮಿಸ್ ಕರ್ನಾಟಕ ಬ್ಯೂಟಿ ಪೆಜೆಂಟ್ ಅಲ್ಲದೆ Most Desirable Women Bengaluru award ಕೂಡ ನೀವು ವಿನ್ ಆಗಿದ್ರಿ. ಸೊ ಈ ಬ್ಯೂಟಿ ಪೆಜೆಂಟ್ ಅಥವಾ ಕಾಂಟೆಸ್ಟ್ ಅಂತ ಬಂದಾಗ ಏನೇನೆಲ್ಲ ಕಲ್ತ್ರಿ, ಅದರಿಂದ ನೀವು ಪಡ್ಕೊಂಡಂಥದ್ದು ಏನೇನು ಅಂತ ಹೇಳಿ?
ಯಾ, ಡೆಫಿನೆಟ್ಲಿ. Because ಒಂದು ಬ್ಯೂಟಿ ಪೆಜೆಂಟ್ ಅಂತ ಬಂದಾಗ ಅದು ಜಸ್ಟ್ ಒಂದು ಯಾವುದೋ ಒಂದು ಕಾಂಪಿಟೇಷನ್ ಅಥವಾ ಸುಂದರವಾಗಿರೋರಿಗೆಲ್ಲ ಏನಾದರೂ ಒಂದು ಈ ಥರ ಟ್ರೋಫಿ ಥರನೋ ಅಥವಾ ಕ್ರೌನ್ ಥರನೋ ಕೊಡ್ತಾರೆ ಅಂತ ಹೇಳೋದಕ್ಕಿಂತ, ಸಿ, ಬ್ಯೂಟಿಫುಲ್ ಆಗಿ ಯಾರೇ ಕಾಣಿಸ್ಕೋಬೇಕು ಅಂತಂದ್ರೂ ಕೂಡ ಅಷ್ಟೇ ಡಿಸಿಪ್ಲಿನ್ಡ್ ಆಗಿರೋದು ಮುಖ್ಯ. ಕರೆಕ್ಟ್ ಟೈಮಿಗೆ ಮಲ್ಕೋಬೇಕು, ಕರೆಕ್ಟ್ ಟೈಮ್ಗೆ ಏಳಬೇಕು, ಟೈಮ್ ಟೈಮಿಗೆ ಊಟ ಮಾಡಬೇಕು, ಆಮೇಲೆ ಒಳ್ಳೆ ರೀತಿಯಾದಂಥ ಲೈಫ್ ಸ್ಟೈಲ್ ಹ್ಯಾಬಿಟ್ಸ್ನ ನಾವು ರೂಢಿಸ್ಕೊಳ್ಬೇಕು. ಚೆನ್ನಾಗಿ ನೀರು ಕುಡಿಯೋದಾಗಿರ್ಬೋದು, ಒಳ್ಳೆ ರೀತಿಯಾದಂಥ ಆಹಾರ ಸೇವಿಸೋದಾಗಿರ್ಬೋದು, ಎಕ್ಸಸೈಸ್ ಮಾಡೋದಾಗಿರ್ಬೋದು, ಹೀಗೆ. ಸೊ ಈ ರೀತಿ ಮಾಡೋದ್ರಿಂದ ಅದು ಬರೀ ಬ್ಯೂಟಿ ಅಂತ ಹೇಳೋದಷ್ಟೇ ಅಲ್ಲದೆ ಒಬ್ಬ ಮನುಷ್ಯನ ಹೆಲ್ತ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಎಲ್ಲದನ್ನು ಮಾರ್ಪಾಡು ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಬ್ಯೂಟಿ ಪೆಜೆಂಟ್ ಅಂತ ಬಂದಾಗ ಅದನ್ನು ಜಸ್ಟ್ ಒಂದು ಕಾಂಟೆಸ್ಟ್, ಜಸ್ಟ್ ಸುಂದರವಾಗಿರೋರು ಇಲ್ಲಿ ಅವ್ರಿಗೆ ಇಷ್ಟ ಬಂದಿರೋ ಥರ ಬಟ್ಟೆ ಹಾಕೊಂಡು ಯಾವುದಾದ್ರೂ ಒಂದು ಟೈಟಲ್ನ ಗೆಲ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಲೈಫ್ ಸ್ಟೈಲಲ್ಲಿ ಒಳ್ಳೆ ಬದಲಾವಣೆಗಳು ಬರುತ್ತೆ ಅನ್ನೋ ರೀತಿನಲ್ಲೂ ಕೂಡ ನೋಡೋದು ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ.
ಎಸ್, ಸೊ ಬ್ಯೂಟಿ ಕಾಂಟೆಸ್ಟ್ ಜೊತೆ ಜೊತೆಲಿ ನೀವು ಆ್ಯಂಕರಿಂಗ್ ಕೂಡ ಶುರು ಮಾಡಿದ್ರಿ.
ಹೌದು.
ಯಾವಾಗ ನಿರೂಪಣೆ ಶುರು ಮಾಡಿದ್ರಿ, ಎಷ್ಟು ಸಮಯ ನಿರೂಪಣೆ ಮಾಡ್ತಿದ್ರಿ, ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳಿ?
ನಾನು ಆಲ್ಮೋಸ್ಟ್ ಇನ್ನೇನು ಕಾಲೇಜ್ಗೆ ಎಂಟ್ರ್ ಆಗ್ತಿದ್ದಂಗೆ, ಇನ್ನು ನಾನು ನನ್ನ ಡಿಗ್ರಿ ಇನ್ನೇನು ಫಿನಿಶ್ ಮಾಡ್ತಿದ್ದೀನಿ, ಇನ್ನೂ ಫಿನಿಶ್ ಮಾಡಿರಲಿಲ್ಲ ನಾನು. ಸೊ ಆ ಟೈಮಲ್ಲೇ ನನಗೆ ಈ ಥರ ರಾಜ್ ಮ್ಯೂಸಿಕ್ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಸೊ ಅಲ್ಲಿ ವಿಜಯಿಂಗ್ ಆಡಿಷನ್ಸ್ ಈ ಥರ ನಡೀತಾ ಇದೆ ಅಂತ ಹೇಳಿ ಆ ಚಾನಲ್ ಕೆಳಗಡೆ ಹಿಂಗೆ ಡಿಸ್ಕ್ಲೇಮರ್ ಥರ ಬರ್ತಾ ಇತ್ತು. ಸೊ ಅದನ್ನು ನೋಡಿಬಿಟ್ಟು ನಾನು ಅವ್ರಿಗೆ ಕಾಲ್ ಮಾಡಿ ಇಂಥ ದಿವಸ ಆಡಿಷನ್ ಇದೆ ಅಂತ ಹೇಳಿದ್ರು. ಸೊ ನಾನು ಆ್ಯಕ್ಚುಲಿ ಅವ್ರ ಹತ್ರ ಹೋಗಿದ್ದು, ನಾನು ಅದ್ರ ನೆಕ್ಸ್ಟ್ ನಾನು MBA ತೊಗೋಬೇಕು ಅಂತ ಇದ್ದೆ. ಸೊ ಅದಕ್ಕೆ ಇಂಟರ್ನ್ಶಿಪ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ನನಗೆ ಈದರ್ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಯಾವುದಾದ್ರೂ ಒಂದು ಕ್ರಿಯೇಟಿವ್ ಫೀಲ್ಡಲ್ಲೇ ಇರಬೇಕು ಅನ್ನೋದು ಮುಂಚಿಂದಾನು ಕೂಡ ಆ ಒಂದು ಮನಸ್ಥಿತಿ ಇತ್ತು.
ಸೊ ಚಿಕ್ಕ ವಯಸ್ಸು ನಾನು ಆಲ್ಮೋಸ್ಟ್ ಒಂದು ಫಿಫ್ತ್ ಸಿಕ್ಸ್ ಸ್ಟ್ಯಾಂಡರ್ಡಿಂದನೂ ನನಗೆ ನಾನು ಆ್ಯಕ್ಟರ್ ಆಗಬೇಕು ಅಥವಾ ಸಮಥಿಂಗ್ ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಮಾಡಬೇಕು ಅನ್ನೋಂಥ ಅರ್ಜೆ ಇದ್ದಿದ್ದು. ಸೊ ಯಾವಾಗ ಈ ಥರದ್ದೊಂದು ಇಲ್ಲಿ ಆಪರ್ಚುನಿಟಿ ಇದೆ ಅಂತ ಬಂತು, ಸೊ ಅಲ್ಲಿ ನಾನು ಇಂಟರ್ನ್ಶಿಪ್ಗೆ ಅಂತ ಕೇಳ್ಕೊಳಕ್ಕೆ ಅಂತ ಹೋಗಿದ್ದೆ. ಅದೇ ಟೈಮಲ್ಲಿ ಅಲ್ಲಿ ವಿಜಯಿಂಗ್ ಆಡಿಷನ್ಸ್ ಕೂಡ ನಡೀತಾ ಇತ್ತು. ಸೊ that is how ಅವರು ಅಲ್ಲಿ ನೀವು ಹೆಂಗಿದ್ರು ಇಂಟರ್ನ್ಶಿಪ್ಗೆ ಅಂತ ಬಂದಿದ್ದೀರಾ, ಜೊತೆಗೆ ವಿಜಯಿಂಗ್ ಆಡಿಷನ್ಸ್ ಕೂಡ ಕೊಟ್ಬಿಡಿ, if you get selected ನೀವು ಎರಡೂ ಮಾಡ್ಬೋದು ಅಂತ ಅಂದರು. ಸೊ ನಾನು ವಿಜಯಿಂಗ್ ಆಡಿಷನ್ಸ್ ಕೂಡ ಕೊಟ್ಟೆ. ಸೊ ಅಲ್ಲಿ ಬಂದಿದ್ದು ಆಲ್ಮೋಸ್ಟ್ ಒಂದು 2000 ಏನು ಪೀಪಲ್ ಇದ್ರು, ಅವರಲ್ಲಿ ಫಸ್ಟ್ ನಾನು ಸೆಲೆಕ್ಟ್ ಆದೆ. ಪ್ಲಸ್ ಇಂಟರ್ನ್ಶಿಪ್ ಕೂಡ ಮಾಡಿದೆ.